ಇನ್ನೂ ಎಲೆಕ್ಷನ್ಗೆ ನಿಂತಿದ್ದೀರಾ, ಗೆದ್ದಿಲ್ಲ, ಆಗಲೇ ಇಂಥರ ಮಾತುಗಳು. ನೀವೊಬ್ಬ ಲೋಕಸಭೆಗೆ ಎಂ ಪಿ ಆಗಿ ನಿಂತಿದ್ದೀರಾ ಅಂಜಲಿ ನಿಂಬಾಳ್ಕರ್ ಅವರೇ. ಬೂಟ್ ನೆಕ್ಕುವುದನ್ನು ಬಿಡಿ, ನೀವು ಮೆಗಾಸ್ಟಾರ್ ಆಗೋದಿಲ್ಲ ಅಂತ. ಅಂದರೆ ಮೋದಿಯವ್ರನ್ನ ಬೂಟ, ಇದೇನಾ ನಿಮ್ಮ ಸಂದೇಶ? ಅವರೇನು ಮೆಗಾಸ್ಟಾರ್ ಆಗಬೇಕಾಗಿಲ್ಲ, ಆಲ್ರೆಡಿ ಮೆಗಾಸ್ಟಾರ್ ಆಗೋಗಿದ್ದಾರೆ. ನೀವು ಈ ಥರ ಮಾತಾಡ್ಕೊಂಡು ಇನ್ನೊಬ್ಬರ ಬಗ್ಗೆ ಮಾತಾಡಿ ನೀವು ಯಾವ ಸ್ಟಾರು ಆಗೋದಿಲ್ಲ. ಕನ್ನಡ ಚಿತ್ರರಂಗದಿಂದ ಹೆಸರು ಮಾಡಿರ್ತಕ್ಕಂಥ ಭಾರತದ ನಟಿ. ನಮಸ್ಕಾರ ಸ್ನೇಹಿತರೆ, ಹೇಮಂತ್ ನಿಂಬಾಳ್ಕರ್ ಅಂತ ಒಬ್ಬ ದಕ್ಷ ಪೊಲೀಸ್ ಅಧಿಕಾರಿ ಇದ್ದರು, ನಿಮ್ಗೆ ಗೊತ್ತಿರುತ್ತೆ. ಅವರ ಪತ್ನಿ ಅಂಜಲಿ ನಿಂಬಾಳ್ಕರ್ ಅಂತ. ಅವರೀಗ ಉತ್ತರ ಕನ್ನಡ ಜಿಲ್ಲೆಗೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಈ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಾರೆ. ಈಗ ಅಂಜಲಿ ನಿಂಬಾಳ್ಕರ್ ಅವರು ಸುದ್ದಿಯಲ್ಲಿದ್ದಾರೆ. ಇನ್ನೂ ಎಲೆಕ್ಷನ್ನಲ್ಲಿ ರಿಸಲ್ಟ್ ಬಂದಿಲ್ಲ, ಇನ್ನೂ ರಿಸಲ್ಟ್ ಮುಂದೆ ಇದೆ. ಈಗ ಆಲ್ರೆಡಿ ಅವರೊಂದು ಟ್ವೀಟ್ ಮಾಡಿದ್ದಾರೆ. ಅದು ನಮ್ಮ ಕನ್ನಡ ಚಿತ್ರರಂಗದಿಂದ ಹೆಸರು ಮಾಡಿರ್ತಕ್ಕಂಥ ಭಾರತದ ನಟಿ ರಶ್ಮಿಕಾ ಮಂದಣ್ಣ ರವರ ಮೇಲೆ ಒಂದು ಟ್ವೀಟ್ ಮಾಡಿ ಮಾತಾಡಿದ್ದಾರೆ. ಅದೇನೆಂದರೆ ಸ್ನೇಹಿತರೆ, ಈ ಮೋದಿಯವರ ಕಾಲದಲ್ಲಿ ಒಂದು ಗೋವಾದಿಂದ ಮುಂಬೈಗೆ ಹೋಗುವ ದಾರಿ ಸಮುದ್ರದ ಮೇಲೆ ಒಂದು ಸೇತುವೆ ಕಟ್ಟಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಆರಂಭ ಆಯಿತು, ಅದು ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಫಿನಿಶ್ ಆಗಿ ಅದನ್ನ ಉದ್ಘಾಟನೆ ಮಾಡಿದ್ರು. ಅದು ನೋಡೋದೇ ಒಂದು ಅದ್ಭುತ ಬಿಡಿ, ಆ ಸೇತುವೆ ಅಷ್ಟು ಅದ್ಭುತವಾಗಿದೆ. ಅದು ನಮ್ಮ ಭಾರತ ದೇಶದಲ್ಲಿ ಸಮುದ್ರದ ಮೇಲೆ ಕಟ್ಟಿರ್ತಕ್ಕಂಥ ಒಂದು ಸೇತುವೆ. ಅದಕ್ಕೆ ಅಟಲ್ ಸೇತು ಅಂತ ಇಟ್ಟಿದ್ದಾರೆ, ಅಂದರೆ ವಾಜಪೇಯಿ ಅವರ ಹೆಸರು ಇಟ್ಟಿದ್ದಾರೆ. ಆ ಸೇತುವೆ ಮೇಲೆ ನಮ್ಮ ರಶ್ಮಿಕಾ ಮಂದಣ್ಣವರು ಮುಂಬೈಯಿಂದ ಗೋವಾಕ್ಕೆ ಹೋಗ್ತಾ ಆನ್ the ವೇಲಿ, ಅವ್ರು ಯಾವತ್ತೂ ಹೋಗಿರಲಿಲ್ಲ ಅಂತ ಕಾಣುತ್ತೆ, ಫಸ್ಟ್ ಟೈಮ್ ಹೋಗಿರೋದು. ಆ ಹೋಗ್ತಾ ಇರೋ ಸಂದರ್ಭದಲ್ಲಿ ಅವ್ರಿಗೆ ತುಂಬ ಖುಷಿಯಾಗಿದೆ. ಅಬ್ಬಾ ಏನಪ್ಪ ಅಂದರೆ ಅಷ್ಟು ಅದ್ಭುತವಾಗಿದೆ ಬಿಡಿ ಅದು, ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಸ್ವರ್ಗ ಸ್ವರ್ಗ ಅದು ಆ ಸೇತುವೆ. ಅದು ಅವ್ರಿಗೆ ಖುಷಿಯಾಗಿದೆ. ಒಂದು ವೀಡಿಯೋ ಮಾಡ್ಕೊಂಡಿದ್ದಾರೆ. ವೀಡಿಯೋ ಮಾಡ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಪೇಜಲ್ಲಿ ಹಾಕ್ಕೊಂಡಿದ್ದಾರೆ. ಹಾಕಿ ನೋಡಿ, ಇಂಥ ಕೆಲಸಕ್ಕೆ ಅಭಿವೃದ್ಧಿಗಾಗಿ ಮತ ಚಲಾಯಿಸಿ ಅಂತ ಒಂದು ಲೈನ್ ಹಾಕಿದ್ದಾರೆ. ಹಾಕಿದ ಮೇಲೆ ನಮ್ಮ ಮೋದಿಯವರು ಅದಕ್ಕೆ ಪ್ರತಿಯಾಗಿ, ಇದು ಜನರ ಏಳಿಗೆಗಾಗಿ, ಜನರ ಸಂಪರ್ಕಕ್ಕಾಗಿ ನಾನು ಮಾಡಿರೋದು, ಅದರಿಂದ ನನಗೆ ತುಂಬ ತೃಪ್ತಿ ಇದೆ ನಾನು ಮಾಡಿರೋ ಕೆಲಸದಲ್ಲಿ ಅಂತಂದು ಅವರು ಒಂದು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇದನ್ನು ನೋಡಿ ನಮ್ಮ ಅಂಜಲಿ ನಿಂಬಾಳ್ಕರ್ ಅವರು ಅದು ಎಲ್ಲಿಂದ ಅವ್ರಿಗೆ ಕೋಪ ರೋಷ ಏನಿತ್ತೋ ಏನೋ ಧಗ್ಗಂತ ಎದ್ಬಿಟ್ರ ಮೇಲೆ. ಯಾಕೆ ಅವರು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಟ್ವೀಟ್ ಮಾಡಿದ್ರು. ಯಾರ ಮೇಲೆ? ರಶ್ಮಿಕಾ ಮಂದಣ್ಣ ಅವ್ರ ಮೇಲೆ. ಅದು ಏನಂತ, ಬೂಟ್ ನೆಕ್ಕುವುದನ್ನು ಬಿಡಿ, ನೀವು ಇದರಿಂದ ಮೆಗಾಸ್ಟಾರ್ ಆಗೋದಿಲ್ಲ ಅಂತ. ಅಂದರೆ ಮೋದಿಯವ್ರನ್ನ ಬೂಟ ಅಂದರೆ ಮೋದಿಯವ್ರಿಗೆ ಸಪೋರ್ಟ್ ಮಾಡೋದು ಬಿಡಿ, ಇದರಿಂದ ನೀವು ದೊಡ್ಡ ಸ್ಟಾರ್ ಆಗಲ್ಲ ಅಂತ ಹೇಳಿದ್ದೀರ. ಅರ್ಥ ಇದು. ಮೇಡಮರೇ, ಅಲ್ಲಿ ಕಟ್ಟಿರೋದು ನಿಜ, ಜನ ಓಡಾಡ್ತಿರೋದು ನಿಜ, ಬಳಕೆ ಆಗ್ತಿರೋದು ನಿಜ. ಆ ಸೇತುವೆ ಇಪ್ಪತ್ತೊಂದು ಕಿಲೋಮೀಟ್ರು ಸ್ನೇಹಿತರೆ, ಅದ್ಭುತವಾದ ಸೇತುವೆ. ಆ ಸೇತುವೆನ ಹೊಗಳಿರೋದು, ಹೊಗಳಿ ಯಾರು ಅಭಿವೃದ್ಧಿ ಮಾಡಿದಾರೋ ಅವ್ರಿಗೆ ಮತ ಹಾಕಿ ಅಂತ ಹೇಳಿದರೆ ತಪ್ಪೇನಿದೆ?
ಈಗ ನೀವು ಎಷ್ಟೋ ಕೆಲಸಗಳು ಮಾಡಿರ್ತೀರ ನಿಮ್ಮ ಕ್ಷೇತ್ರಗಳಲ್ಲಿ, ಅದು ಹೊಗಳಿದ್ರೆ ತಪ್ಪಾ? ಆದರೆ ನೀವು ಹೇಳಿದಿರಲ್ವ ಬೂಟ್ ನೆಕ್ಕದು ಬಿಡಿ, ನೀವು ಮೆಗಾಸ್ಟಾರ್ ಆಗೋದಿಲ್ಲ ಅಂತ. ಅದು ತುಂಬ ಖಂಡನೀಯ ಮಾತು. ಅದು ಆ ಥರ ಮಾತಾಡಬಾರ್ದು. ಒಂದು ಹೆಣ್ಣಿಗೆ ಇನ್ನೊಂದು ಹೆಣ್ಣು ಮಾತಾಡೋದಿದೆಯಲ್ವಾ, ಅದು ನೀವು ಏನು ಸಂದೇಶ ಕೊಡ್ತೀರಾ? ನೀವೊಬ್ಬ ಲೋಕಸಭೆಗೆ ಎಂ ಪಿ ಆಗಿ ನಿಂತಿದ್ದೀರಾ ಅಂಜಲಿ ನಿಂಬಾಳ್ಕರ್ ಅವರೇ, ಇದೇನಾ ನಿಮ್ಮ ಸಂದೇಶ? ರಶ್ಮಿಕಾ ಮಂದಣ್ಣವರು ಇಡೀ ದೇಶಕ್ಕೆ ನೂರ ನಲ್ವತ್ತು ನಲ್ವತ್ತೈದು ಕೋಟಿ ಇರ್ತಕ್ಕಂಥ ಜನಕ್ಕೆ ಅಟ್ಲೀಸ್ಟ್ ಒಂದು ನೂರು ಕೋಟಿ ಜನಕ್ಕೆ ಗೊತ್ತಿದ್ದಾರೆ ಅವರು ರಶ್ಮಿಕಾ ಮಂದಣ್ಣ ಯಾರು ಅಂತ. ಅವರೇನು ಮೆಗಾಸ್ಟಾರ್ ಆಗಬೇಕಾಗಿಲ್ಲ, ಆಲ್ರೆಡಿ ಮೆಗಾಸ್ಟಾರ್ ಆಗೋಗಿದ್ದಾರೆ. ನೀವು ಇನ್ನೂ ಎಲೆಕ್ಷನ್ಗೆ ನಿಂತಿದ್ದೀರಾ, ಗೆದ್ದಿಲ್ಲ, ಆಗಲೇ ಇಂಥರ ಮಾತುಗಳು. ಅದು ಒಬ್ಬ ಹೆಣ್ಣಾಗಿ ಇನ್ನೊಬ್ಬ ಹೆಣ್ಣಿಗೆ ಮಾತಾಡಿರೋ ಮಾತಾ ಇದು. ಹೇಮಂತ್ ನಿಂಬಾಳ್ಕರ್ ಅವರ ಪತ್ನಿಯಾಗಿ ಈ ಥರ ಮಾತಾಡ್ತೀರಾ? ನೀವು ಒಬ್ಬ ಡಾಕ್ಟ್ರ್ ಆಗಿದ್ದವರು, ಸ್ತ್ರೀ ರೋಗ ತಜ್ಞ ಆಗಿದ್ದವರು. ಖಂಡಿತ ಅಂಜಲಿ ನಿಂಬಾಳ್ಕರ್ ಅವರೇ, ನೀವು ಯಾರು ಅಂತ ಖಂಡಿತ ನನಗಂತೂ ಗೊತ್ತಿರಲಿಲ್ಲ. ಈಗ ಈ ಶ ಈ ಇದರಲ್ಲಿ ಈ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಿರೋದು ನೋಡಿ ನನಗೆ ತೆಗೆದು ನೋಡಿದಾಗ ಗೊತ್ತಾಯಿತು, ಓ ಅಂಜಲಿ ನಿಂಬಾಳ್ಕರ್ ಅಂದರೆ ಉತ್ತರ ಕರ್ನಾಟಕದವರು ಅಂತ. ನೀವು ಇನ್ನೊಬ್ಬರ ಬಗ್ಗೆ ಟೀಕೆ ಮಾಡ್ತೀರಾ? ಟೀಕೆ ಮಾಡೋಕ್ಕಿಂತ ಮುಂಚೆ ನಾನು ಏನು ಮಾತಾಡ್ತೀನಿ ಅಂತ ಅರಿವಿರ್ಬೇಕು ಮೇಡಮರೇ. ಯಾಕಂದರೆ ನೀವೊಬ್ಬ ಜನಪ್ರತಿನಿಧಿಯಾಗಿ ಹೊರಟಿದ್ದೀರಾ. ಇದೇ ನಾನು ಸಂದೇಶ ಕೊಡೋದು ಜನಗಳಿಗೆ, ನಿಮ್ಮ ಕ್ಷೇತ್ರದ ಜನತೆಗೆ, ಕರ್ನಾಟಕ ಜನತೆಗೆ, ಭಾರತದ ಜನಕ್ಕೆ. ಅವ್ರೇನು ತಪ್ಪು ಮಾಡಿ ಮಾತಾಡಿದ್ದಾರೆ? ಇರೋ ವಿಚಾರ ಹೇಳಿದ್ದಾರೆ. ದಯಮಾಡಿ ಈ ಥರ ಇನ್ನು ಮುಂದೆ ಮಾತಾಡೋಕ್ಕೆ ಹೋಗಬೇಡಿ. ರಶ್ಮಿಕಾ ಮಂದಣ್ಣವರು ತುಂಬ ಎತ್ತರದಲ್ಲಿದ್ದಾರೆ. ನಮ್ಮ ಕನ್ನಡ ಚಿತ್ರರಂಗದಿಂದ ಹೋಗಿ ಇಡೀ ಭಾರತದಾದ್ಯಂತ ಹೆಸರು ಮಾಡಿದ್ದಾರೆ. ಎಲ್ಲ ಲ್ಯಾಂಗ್ವೇಜಲ್ಲೂ ಅವ್ರು ಹೆಸರು ಮಾಡಿದ್ದಾರೆ. ಅವರೇನು ಮೆಗಾಸ್ಟಾರ್ ಆಗೋದು ಅವಶ್ಯಕತೆ ಇಲ್ಲ. ನೀವು ನೀವು ಆಗಕ್ಕೆ ಹೊರಟಿದ್ದೀರಾ, ನೀವು ಏನಾಗ್ತೀವಿ ಅಂತ ನೀವು ತಿಳ್ಕೊಳ್ಳಿ. ನೀವು ಈ ಥರ ಮಾತಾಡ್ಕೊಂಡು ಇನ್ನೊಬ್ಬರ ಬಗ್ಗೆ ಮಾತ್ರ ನೀವು ಯಾವ ಸ್ಟಾರು ಆಗೋದಿಲ್ಲ. ಮನೆಯಲ್ಲಿ ಮಾತ್ರ ಗುರುಣಿ ಸ್ಟಾರ್ ಆಗಿರಬೇಕಾಗತ್ತಷ್ಟೇ. ಹೇಮಂತ್ ನಿಂಬಾಳ್ಕರ್ ಅವರು ಅಧಿಕಾರದಲ್ಲಿದ್ದಾಗ ಈ ಥರದ್ದು ಯಾವುದೂ ಅವರು ಮಾಡ್ಕೊಂಡಿರಲಿಲ್ಲ. ನೀವು ಒಬ್ಬರ ಪತ್ನಿಯಾಗಿ, ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣನ್ನು ಇಷ್ಟು ತುಚ್ಛವಾಗಿ ಮಾತಾಡ್ತಾ ಇದ್ದೀರಂದರೆ ಇದು ಸಮಂಜಸ ಅಲ್ಲ. ಏನಂದರೆ ನಿಮಗೆ ಮೋದಿಯವ್ರನ್ನ ಬೈಬೇಕಾಯಿತು, ಅವ್ರನ್ನ ಬೈಯೋಕ್ಕಾಗೋದಿಲ್ಲ. ಈಗ ರಶ್ಮಿಕಾ ಮಂದಣ್ಣ ಅವ್ರು ಸಿಕ್ಕರು, ಅದಕ್ಕೆ ನೀವು ಮಾತಾಡಿದ್ದೀರ. ಈ ಥರ ಎಲ್ಲ ಮಾತಾಡೋಕೆ ಹೋಗಬೇಡಿ. ನೀವೊಬ್ಬ ಜನಪ್ರತಿನಿಧಿಯಾಗಿ ಹೊರಟಿದ್ದೀರಾ, ಈ ಕ್ಷೇತ್ರದ ಜನಕ್ಕೆ ಒಳ್ಳೆಯ ಸಂದೇಶ ಕೊಡಿ. ಇನ್ಮೇಲೆ ಈ ಥರದ ಮಾತನ್ನು ನಿಲ್ಲಿಸಿ ಅಂತ ಅಂಜಲಿ ನಿಂಬಾಳ್ಕರ್ ಅವ್ರಿಗೆ ನಮ್ಮ ವಾಹಿನಿಯಿಂದ ಒಂದು ಕಿವಿ ಮಾತು. ನಮಸ್ಕಾರ ಸ್ನೇಹಿತರೆ.